Hello guys, welcome back to my channel Malnad home vlogs. ಇವತ್ತು ನಾವು ಚಳಿಗಾಲಕ್ಕೆ ತುಂಬಾ ಉತ್ತಮವಾದಂತಹ ಒಂದು ಎಲ್ಲರಿಗೂ ಉಪಯುಕ್ತವಾಗುವಂತಹ ಒಂದು ವಿಡಿಯೋನ ತಂದಿದ್ದೀನಿ. ಅದೇ ತುಟಿಗಳ ಆರೈಕೆಗಾಗಿ ಬೀಟ್ರೋಟ್ನಿಂದ ಮಾಡಿರುವಂತಹ ಒಂದು ಲಿಪ್ ಬಾಂಬು. ಯಾವುದೇ ರೀತಿ ರಾಸಾಯನಿಕಗಳನ್ನು ಬಳಸದೆ ಮನೆಯಲ್ಲಿ ಹೋಮ್ ಮೇಡಾಗಿ ಮಾಡಿರುವಂತಹ ಪ್ಯೂರ್ ಚೆನ್ನಾಗಿರುವಂತಹ ಯಾವುದೇ ಕೆಮಿಕಲ್ ಇಲ್ಲದೆ ಇರುವಂತಹ ಒಂದು ಲಿಪ್ ಬಾಂಬು. ಮಾರ್ಕೆಟ್ಗಳಲ್ಲಿ ಎಷ್ಟೇ ಹೈ ಪ್ರೈಸನ್ನು ಕೊಟ್ಟು ನೀವು ದುಡ್ಡನ್ನು ಕೊಟ್ಟು ತಗೊಬಂದರೂ ಸಹ ಕೆಮಿಕಲ್ ಇಲ್ಲದೆ ಇರುವಂಥದ್ದನ್ನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬೀಟ್ರೋಟನ್ನು ಬಳಸಿ ಮಾಡೋದನ್ನು ತೋರಿಸ್ತಿದ್ದೀನಿ. ಬೀಟ್ರೋಟನ್ನು ಮಿಕ್ಸಿ ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು. ಅದಾದಮೇಲೆ ಅದು ಫೈನ್ ಪೇಸ್ಟ್ ಆಗತ್ತೆ. ಅದನ್ನು ನಾವು ಒಂದು ಟೀ ಸೋಸೋದ್ರಲ್ಲಿ ಹಾಕ್ಕೊಂಬಿಟ್ಟು ಆ ರಸವನ್ನು ನಾವು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಉಳಿದಿರುವಂತಹ ಇದನ್ನು ನಾವು ಅದು ಯೂಸ್ ಆಗೋದಿಲ್ಲ. ಅದರ ಪ್ಯೂರ್ ರಸ ಎಷ್ಟು ಕಲರ್ ಬರುತ್ತೋ ಅಷ್ಟು ಲಿಪ್ ಬಾಮ್ ಚೆನ್ನಾಗಾಗತ್ತೆ. ಬೀಟ್ರೋಟ್ ಖಂಡಿತವಾಗಿಯೂ ಪಿಂಕ್ ಕಲರ್ ಇದ್ದೇ ಇರುತ್ತೆ. ತುಂಬ ಜನ ಚಿಕ್ಕ ಮಕ್ಕಳು ಲಿಪ್ಸ್ಟಿಕ್ಗಳಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅವುಗಳನ್ನ ಬಿಡಿಸ್ಲಿಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಕೆಮಿಕಲ್ಗಳು ಚಿಕ್ಕ ಮಕ್ಕಳ ತುಟಿಗಳ ಮೇಲೆ, ಚರ್ಮಗಳ ಮೇಲೆ ಅದು ಪರಿಣಾಮವನ್ನು ಬೀರಬಹುದು. ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಈ ರೀತಿ ಬೀಟ್ರೋಟಿಂದ ಮಾಡೋದ್ರಿಂದ ಅದು ಹೆಲ್ತ್ಗೂ ಒಳ್ಳೆಯದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗೆಯೇ ನಾವು ಅಷ್ಟನ್ನು ನೀರನ್ನು ನಾವು ಸಪ್ರೇಟ್ ಮಾಡ್ಕೊಂಡಾದಮೇಲೆ ಅದು ಈ ರೀತಿ ಆಗತ್ತೆ, ಇಷ್ಟೊಂದು ಚೆನ್ನಾಗಿ. ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ, ಅದು ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಇದನ್ನು ನಾವು ಅರ್ಧಕ್ಕೆ ಅರ್ಧದಷ್ಟು ಕಡಿಮೆ ಆಗುವ ತನಕನೂ ನಾವು ಅದನ್ನು ಚಿಕ್ಕ ಉರಿಲಿ ಇಟ್ಕೊಂಡ್ಬಿಟ್ಟು ಅದನ್ನ ಕುದಿಸ್ಕೋಬೇಕಾಗತ್ತೆ. ಇದು ಒಂದು ಲೋಟ ಇದೆ ಅಂತ ಅಂದರೆ ಆ ರಸ ಅದರಲ್ಲಿ ಒಂದು ಕಾಲು ಭಾಗ ಉಳಿಬೇಕು. ಅಲ್ಲಿ ತನಕ ನಾವು ಚಿಕ್ಕ ಉರಿಲೇ ಅದನ್ನು ಚೆನ್ನಾಗಿ ಬಿಸಿ ಮಾಡಬೇಕಾಗತ್ತೆ. ಅದಾದಮೇಲೆ ನಾವು ಇದಕ್ಕೆ ಒಂದು ಇಂಪಾರ್ಟೆಂಟ್ ಒಂದು ವಸ್ತುವನ್ನು ಹಾಕಬೇಕಾಗತ್ತೆ. ಅದು ಎಲ್ಲರಿಗೂ ಗೊತ್ತಿರೋ ಹಾಗೆ ಏನು ಅಂತ ನಾನು ಹೇಳ್ತೀನಿ. ಅದಾದಮೇಲೆ ನಾನು ಇದಕ್ಕೆ ಮತ್ತೊಂದು ಬೌಲಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಚಳಿಗಾಲಕ್ಕೆ ತುಟಿಗಳ ಆರೈಕೆಗೆ ಇದೊಂದು ಬೆಸ್ಟ್ ರೆಮಿಡಿ ಅಂತಲೇ ನಾನು ಹೇಳ್ತೀನಿ. ಅದಾದಮೇಲೆ ನಾನು ಇಲ್ಲಿ ಒಂದು ಹೊಸ ಪ್ಯಾಕ್ ವ್ಯಾಸ್ಲಿನನ್ನು ತಗೊಂಡಿದ್ದೀನಿ. ಆ ವ್ಯಾಸ್ಲಿನನ್ನು ಈಗ ಈ ಬೀಟ್ರೋಟ್ ರಸಕ್ಕೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರಸನೂ ತುಂಬ ಬಿಸಿಯಾಗಿರೋದ್ರಿಂದ ವ್ಯಾಸ್ಲಿನ್ ಬೇಗ ಕರಗತ್ತೆ. ಅಷ್ಟಾಗಿನೂ ಕರಗಲಿಲ್ಲ ಅಂದರೆ ಮತ್ತೊಂದು ಪ್ರೊಸೆಸನ್ನು ನಾನು ಹೇಳ್ತೀನಿ. ನನಗೆ ಸಿಕ್ಕಿರೋ ಬೀಟ್ರೋಟ್ ರಸ ತುಂಬಾ ಇದೆ, ಹಾಗಾಗಿ ಅದಕ್ಕೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕಾಗಬಹುದು ಅಂತ ಅಂದು ನೋಡ್ಕೊಂಬಿಟ್ಟು ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿಯನ್ನು ಆ್ಯಡ್ ಮಾಡ್ಕೊಂಬಿಟ್ಟು ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೊಂದು beatroot lipbalm ಮಾಡಲಿಕ್ಕೆ ಈ ಪ್ರೋಸೆಸ್ ತುಂಬಾ ಕಷ್ಟ. ಯಾಕೆ ಅಂದರೆ ಬೀಟ್ರೂಟ್ ರಸದ ಜೊತೆ ವ್ಯಾಸ್ಲಿನ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ನಾವು ಅದನ್ನ ಕೈಯಾಡಿಸ್ತಾನೆ ಇರಬೇಕಾಗತ್ತೆ. ಚೆನ್ನಾಗಿ ನಾವು ಎಷ್ಟು ಮಿಕ್ಸ್ ಮಾಡ್ತೀವೋ ಅದು ನೀರಿನ ಜೊತೆ ಅಷ್ಟೊಂದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಕಲರ್ ಅದೇ ರೀತಿ ಬರುತ್ತೆ. ಇಲ್ಲಾಂದರೆ ವ್ಯಾಸ್ಲಿನ್ ಬೇರೆ ಹಾಗೆಯೇ ಬೀಟ್ರೂಟ್ ಕಲರೇ ಬೇರೆ ಆಗಿಬಿಡತ್ತೆ. ಅಲ್ಲಿ ತನಕ ನಾವು ಮಾಡಬೇಕಾಗತ್ತೆ.
ಅದಾದಮೇಲೆ ನಾನು ಇಲ್ಲಿ ಬಿಸಿನೀರಿನ ಒಂದು ಪಾತ್ರೆಗೆ ಮಧ್ಯ ಬೌಲನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ತಿದ್ದೀನಿ. ಎಷ್ಟು ನಾವು ಮಿಕ್ಸ್ ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಲಿಪ್ ಬಾಮ್ ಆಗತ್ತೆ. ಅದಾದಮೇಲೆ ಇದು ನನಗೆ ಸಾಕು ಅಂತ ಅನ್ನಿಸ್ತು. ಅದಾದಮೇಲೆ ವ್ಯಾಸ್ಲಿನ್ ಜೊತೆ ನಾನು ಅರ್ಧ ಟೀ ಸ್ಪೂನ್ ತುಪ್ಪವನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಪ್ಪನೂ ಸಹ ಚರ್ಮಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ತುಪ್ಪ ಅದು ಯಾವುದೇ ರೀತಿ ಕೆಮಿಕಲ್ ಅಂತೂ ಇರೋದಿಲ್ಲ, ಕೊಬ್ಬಿನಂಶ ಇರೋದ್ರಿಂದ ಆ ತುಟಿಗಳ ಆರೈಕೆ ಚೆನ್ನಾಗಿರತ್ತೆ. ಹೆಣ್ಮಕ್ಳಿಗೆ ಮೇಕಪ್ ಮತ್ತು ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ. ಅದು ಚಿಕ್ಕೋರಾಗಲಿ ದೊಡ್ಡೋರಾಗಲಿ ಅವರು ಅಡಿಕ್ಟ್ ಆಗಿಬಿಟ್ರೆ ಅದರಿಂದ ಹೊರಬರಲಿಕ್ಕೆ ತುಂಬಾ ಕಷ್ಟ. ಹಾಗಿದ್ದಾಗ ಈ ಥರದ್ದನ್ನು ನಾವು ಟ್ರೈ ಮಾಡಬಹುದು, ಚಿಕ್ಕ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅದನ್ನು ನಾನು ಒಂದು ಪ್ಲಾಸ್ಟಿಕ್ ಕಂಟೈನರ್ಗೆ ನಾನು ಹಾಕ್ತಾಯಿದ್ದೀನಿ. ಈ ಲಿಪ್ ಬಾಂಬನ್ನು ನಾನು ಮಾಡಲಿಕ್ಕೆ ಪರ್ಸ್ನಲಿ ಒಂದು ಕಾರಣ ಇತ್ತು. ಅದೇನಪ್ಪ ಅಂತ ಅಂದರೆ, ನನ್ನ ಮಗಳು ಅವಳು ಅಷ್ಟೇ ತುಂಬಾ ಲಿಪ್ಸ್ಟಿಕ್ಕಿಗೆ ಅಡಿಕ್ಟ್ ಆಗಿಬಿಟ್ಟಿದ್ಲು. ಅದರಿಂದ ಯಾವ ಥರ ಹೊರಗೆ ಬರೋದು ಅಥವಾ ಅದನ್ನು ನಾವು ಯಾವ ಥರ ಕಂಟ್ರೋಲ್ ಮಾಡೋದು ಅಂತ ನಾನು ಅಂದ್ಕೊಂಡಾಗ ಇದನ್ನು ನಾನು ಮಾಡಿದೆ.